ನಮಸ್ತೆ ಸ್ನೇಹಿತರೆ, Mahadani Prerana ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅನುಭವವು ವಯಸ್ಸಿನಿಂದ ಬರುವುದಿಲ್ಲ, ಪರಿಸ್ಥಿತಿಗಳನ್ನು ಎದುರಿಸುವುದರಿಂದ ಬರುತ್ತದೆ. ಯಾರಿಗೆ ಯಾರಿಲ್ಲ, ನಿನಗೆ ನೀನೇ ಎಲ್ಲ. ಅಂದವನ್ನು ನೋಡಿದರೆ ದಿನಕ್ಕೊಬ್ಬರು ಇಷ್ಟ ಆಗ್ತಾರೆ, ಮನಸ್ಸನ್ನು ನೋಡಿದರೆ ಜೀವನಕ್ಕೆ ಒಬ್ಬರೇ ಇಷ್ಟ ಆಗ್ತಾರೆ. ನಮ್ಮ ಸ್ವಭಾವ ದೀಪದಂತಿರಬೇಕು, ಎಲ್ಲಿ ಹೋದರೂ ನಮ್ಮತನ ನಾವು ಬಿಟ್ಟುಕೊಡಬಾರದು. ದೇವಾಲಯಕ್ಕೆ ಕೋಟಿ ಕೋಟಿ ಕೊಟ್ಟರೂ ನೀನೊಬ್ಬ ಭಕ್ತ ಅಷ್ಟೆ. ಹಸಿದವರಿಗೆ ಒಂದು ತುತ್ತು ಅನ್ನ ಕೊಟ್ಟರೆ ನೀನೇ ಅವರ ಪಾಲಿಗೆ ಭಗವಂತ. ಹಣ ಮುಖ್ಯ ಎನ್ನುವವರಿಗೆ ಒಳ್ಳೆಯತನ ತುಂಬ ಕಡಿಮೆ, ಒಳ್ಳೆಯತನ ಮುಖ್ಯ ಎನ್ನುವವರಿಗೆ ಹಣ ತುಂಬ ಕಡಿಮೆ. ವಾದವಿರುವ ಮಾತಿಗಿಂತ ಸ್ವಾದವಿರುವ ಮೌನವೇ ಉತ್ತಮ. ಆಕರ್ಷಣೆಗಾಗಿ ಹುಟ್ಟಿದ ಪ್ರೀತಿ ಅರ್ಧದಲ್ಲಿ ನಿಂತು ಹೋಗುತ್ತದೆ. ಮನದಾಳದಲ್ಲಿ ಹುಟ್ಟಿದ ಪ್ರೀತಿ ರಕ್ತದ ಕಣಕಣದಲ್ಲಿಯೂ ಬೆರೆತು ಹೋಗುತ್ತದೆ. ಚಿಂತೆ ಎಂಬ ಸಂತೆಯಲ್ಲಿ ಬಿದ್ದರೆ ಸ್ವರ್ಗದಲ್ಲೂ ಕೂಡ ನೆಮ್ಮದಿ ಸಿಗೋದಿಲ್ಲ. ಕನಸು ಖುಷಿ ಕೊಡುತ್ತೆ, ಆದರೆ ನಿಜವಾಗಿರಲ್ಲ. ಬದುಕು ನಿಜವಾಗಿರುತ್ತೆ, ಆದರೆ ಖುಷಿಯಾಗಿರೋದಿಲ್ಲ. ಅಂಬಿಗನು ಹುಟ್ಟು ಇಲ್ಲದೆ ದೋಣಿಯನ್ನು ನಡೆಸಲಾರ. ಮನುಷ್ಯರು ಸಮಸ್ಯೆಗಳಿಲ್ಲದೆ ಜೀವನ ನಡೆಸಲಾರ. ದೇವರು ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡದೇ ಇರಲಾರೆ. ನಾವು ಹಣ ಸಂಪಾದನೆ ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಪ್ರಾಮಾಣಿಕತೆ, ಒಳ್ಳೆಯ ಗುಣ ಮತ್ತು ನಾಲ್ಕು ಜನರನ್ನು ಸಂಪಾದನೆ ಮಾಡಲೇಬೇಕು. ನಾವು ಪ್ರಾಮಾಣಿಕತೆಯಿಂದ ನಾಲ್ಕರು ಜನರೊಟ್ಟಿಗೆ ಮಾತನಾಡುತ್ತಿರುವಾಗ ನಾವು ಹೊರಟು ಹೋದ ನಂತರ ಅವರೇ ನಮ್ಮಯ ಪ್ರಾಮಾಣಿಕ ಗುಣಗಳನ್ನು ಕೊಂಡಾಡುವಂತಿರಬೇಕು. ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿಯಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿಯಂತೆ ಇರಬೇಕು. ನಮ್ಮ ಕಣ್ಣು ಚೆನ್ನಾಗಿದ್ದರೆ ಈ ಜಗತ್ತು ನಮಗೆ ಚೆನ್ನಾಗಿ ಕಾಣುತ್ತೆ. ಅದೇ ನಮ್ಮ ಮನಸ್ಸು ಚೆನ್ನಾಗಿದ್ದರೆ ಈ ಜಗತ್ತಿಗೆ ನಾವು ಚೆನ್ನಾಗಿ ಕಾಣುತ್ತೇವೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ತೆ.